ತುಳಸಿದಾಸರ ಜೀವನದಲ್ಲಿ ನಡೆದಿರೋ ಕೆಲವು ಪ್ರಮುಖ ಘಟನೆಗಳನ್ನ ನಾವು ತಿಳ್ಕೊತಾ ಇದ್ವಿ. ಇದು ಎರಡನೇ ಎಪಿಸೋಡ್. ಒಂದ್ ವೇಳೆ ನೀವೇನಾದ್ರೂ ಮೊದಲನೇ ಎಪಿಸೋಡ್ನ ಇನ್ನೂ ನೋಡಿಲ್ಲ ಅಂದ್ರೆ ತುಳಸಿದಾಸರ ಹುಟ್ಟಿನ ಕಥೆಯನ್ನ ನೋಡಿ ಆಮೇಲೆ ಇದನ್ನ ನೋಡಿ. ಈಗ ಅನಾಥ ಮಗುವಾದ ರಾಂಬೋಲಾಗೆ ಸ್ವತಃ ಪಾರ್ವತಿ ದೇವಿ ಪ್ರತಿನಿತ್ಯವೂ ಒಬ್ಬ ಬ್ರಾಹ್ಮಣ ಹೆಂಗಸಿನ ರೂಪದಲ್ಲಿ ಬಂದು ಅನ್ನದಾನವನ್ನ ಮಾಡ್ತಾ ಇರ್ತಾರೆ. ರಾಂಬೋಲಾರ ಗುರುಗಳಾದ ನರಹರಿದಾಸರು ಇವರಿಗೆ ವಿರಕ್ತ ದೀಕ್ಷೆಯನ್ನ ಕೊಟ್ಟು ತುಳಸಿದಾಸ್ ಅಂತ ಮರುನಾಮಕರಣ ಮಾಡ್ತಾರೆ. ಒಂದು ವರಾಹ ಕ್ಷೇತ್ರದಲ್ಲಿ ಮೊದಲನೆಯ ಬಾರಿಗೆ ನರಹರಿದಾಸರು ತುಳಸಿದಾಸರಿಗೆ ರಾಮಾಯಣದ ಕಥೆಯನ್ನ ನಿರೂಪಿಸ್ತಾರೆ. ಆಗ ನಂಗೆ ಹೆಚ್ಚೇನು ಅರ್ಥ ಆಗ್ಲಿಲ್ಲ ಅನ್ನೋದನ್ನ ಸ್ವತಃ ತುಳಸಿದಾಸರೇ ರಾಮಚರಿತ ಮಾನಸದಲ್ಲಿ ತಿಳಿಸಿದ್ದಾರೆ. ಹೀಗೆ ತಮ್ಮ ಗುರುಗಳಿಂದ ನಿರಂತರವಾಗಿ ರಾಮಾಯಣದ ಕಥೆಯನ್ನ ಕೇಳ್ತಾ ಅರ್ಥ ಮಾಡ್ಕೋತಾ ತುಳಸಿದಾಸರಿಗೆ ಇದರ ಬಗ್ಗೆ ಆಸಕ್ತಿ ಹೆಚ್ಚಾಗ್ತಾ ಹೋಗತ್ತೆ. ನಂತರದ ದಿನಗಳಲ್ಲಿ ತುಳಸಿದಾಸರು ನರಹರಿದಾಸರ ಸ್ನೇಹಿತರಾದ ಶೇಷ ಸನಾತನ ಅವರ ಹತ್ರ ವಾರಣಾಸಿಯಲ್ಲಿ ಸಂಸ್ಕೃತದ ವ್ಯಾಕರಣ, ವೇದ, ಜ್ಯೋತಿಷ್ಯಗಳನ್ನ ಸುಮಾರು ಹದಿನೈದರಿಂದ ಹದಿನಾರು ವರ್ಷಗಳ ಕಾಲ ಕಲ್ತ್ಕೋತಾರೆ. ಇದರ ನಂತರದ ದಿನಗಳಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ಬರೋ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.